ಆಸೆ ಇತ್ತು ಸಿದ್ಲಿಂಗು ಭಾಗ ಎರಡು ಮಾಡಬೇಕು ಅನ್ನೋದು. ಸೊ ಇವಾಗ ಕಾಲ ಕೂಡ ಬಂತು ಆ್ಯಂಡ್ ಈಗ ರಿಲೀಸ್ ಕೂಡ ಆಗ್ತಿದೆ, ತುಂಬ ಖುಷಿ ಇದೆ.
ಸರ್, ಪರ್ಟಿಕ್ಯುಲರ್ ಆಗಿ ಅವತ್ತು Ramya ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದಂತಹ ದಿನಗಳು, ಸೊ ಇವತ್ತಿನ ಪಾರ್ಟ್ ಟೂಗೆ ಎಷ್ಟು ಚೇಂಜಸ್ ಆಗಿದೆ, ಆ, ಬೇರೆ ಬೇರೆ ಸೀನ್ಗಳ ವಿಚಾರ?
ಹ್ಞೂ ಸಾಕಷ್ಟು ಜನ ಸಿದ್ಲಿಂಗು ಸೀಕ್ವಲ್ ಮಾಡ್ತಿದ್ದೀವಿ ಅಂದ ತಕ್ಷಣ ಮೊದಲನೇ ಕ್ವಶನ್ ಕೇಳೋದೇ Ramya ಅವ್ರು ಇರ್ತಾರಾ ಅಂತ. ನಾನು ಎಲ್ರಿಗೂ ಹೇಳ್ತೀನಿ, ಖಂಡಿತವಾಗ್ಲೂ Ramya ಅವರು ಈ ಸಿನಿಮಾಲಿ ಇಲ್ಲ. ಯಾಕಂದರೆ ಸಿದ್ಲಿಂಗು ಕ್ಲೈಮ್ಯಾಕ್ಸಲ್ಲಿ ತೀರೋಗಿರ್ತಾರೆ. ಸೊ ಅವ್ರು ಅದನ್ನು ವಾಪಸ್ ರಿವೈವ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಸೊ ಅವ್ರನ್ನ ಬಿಟ್ಟು ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಅದನ್ನು ಈ ಸಿನಿಮಾಲಿ ಮಾಡಿದ್ದೀವಿ. ಸೋನು ಗೌಡ ಅವರು ಈ ಸಲ ನಮ್ಮ ಸಿನಿಮಾಲಿ ನನಗೆ ಲೀಡಾಗಿ ಅವರು ಪಾತ್ರನ ಮಾಡಿದ್ದಾರೆ. ಆ್ಯಂಡ್ ಪಾರ್ಟ್ ಟು ಅಂದ ತಕ್ಷಣ ಕೆಲವು ಸಿನಿಮಾಗಳಲ್ಲಿ ಏನಾಗುತ್ತೆ, ಪಾರ್ಟ್ ಒನ್ಗೂ ಪಾರ್ಟ್ ಟೂಗೂ ಸಂಬಂಧನೇ ಇರಲ್ಲ. ಸೊ ನಮ್ಮ ಸಿನಿಮಾಲಿ ಆ ಥರ ಇಲ್ಲ. ಪಾರ್ಟ್ ಒನ್ನಿಂದ ಏನು ಎಂಡ್ ಆಗಿತ್ತು ಅದರಿಂದನೇ ಶುರು ಆಗಿ ಭಾಗ ಎರಡಕ್ಕೆ ಸಿನಿಮಾನ ತೊಗೊಂಡು ಹೋಗಿದ್ದೀವಿ. ಆ್ಯಂಡ್ ಎಲ್ಲೂ ಕೂಡ ಯಾರಿಗೂ ಡಿಸ್ಕನೆಕ್ಟ್ ಆಗಲ್ಲ ಈ ಸಿನಿಮಾ ನೋಡಿದಾಗ. ಪಾರ್ಟ್ ಒನ್ ನೋಡಿರೋರ್ಗೆ ಪಾರ್ಟ್ ಟು ಪ್ರತಿಯೊಂದು ಸೀನು ಪ್ರತಿಯೊಂದು ಶಾಟೂ ಅವ್ರಿಗೆ ಮನಸ್ಸಲ್ಲಿ ಮೊದಲನೇ ಸಿನಿಮಾ ಪಾರ್ಟ್ ಒಂದು ಎಲ್ಲನೂ ಜ್ಞಾಪಕ ಬರೋಕ್ಕೆ ಶುರು ಆಗ್ತಾ ಹೋಗುತ್ತೆ. ಸೊ ಅದು ನಮ್ಮ ಸ್ಟ್ರಾಂಗ್ ಒಂದು ಬೇಸ್ಮೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾಗೆ.
ಇನ್ನು ಫೆಬ್ರವರಿ ಫೋರ್ಟೀನ್ತ್ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸಿನಿಮಾ ಫೆಬ್ರವರಿ ಫೋರ್ಟೀನ್ತ್ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಒಂದು ಒಳ್ಳೆ ಲವ್ ಸ್ಟೋರಿ ಸಿನಿಮಾ ಇರ್ಬೋದೇನೋ ಅಂತ ಹೇಳ್ಬಿಟ್ಟು.
ಹ್ಞೂ
ಸಿದ್ಲಿಂಗುಲಿ ನಾವು ಲವ್ ಸ್ಟೋರಿ ಅನ್ನೋಕ್ಕಿಂತ ಜಾಸ್ತಿ ಹಾಸ್ಯ ಇರ್ತಿತ್ತು ಅಂಡ್ ಡಬಲ್ ಮೀನಿಂಗ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ.
ಹ್ಞೂ
ಸೊ ಇದರಲ್ಲಿ ಚೇಂಜಸ್ ಯಾವ ರೀತಿ ಇದೆ ಅಂಡ್ ಪ್ರೇಮಿಗಳಿಗೆ ಏನಾದರೂ ಮೆಸೇಜ್ ಕೊಡೋದಿದೆ ನಾ ಈ ಸಿನಿಮಾದಲ್ಲಿ?
ಖಂಡಿತವಾಗ್ಲೂ ಲವ್ ಸ್ಟೋರಿ ಇದೆ ಸಿನಿಮಾಲಿ, ಇಲ್ಲ ಅಂತ ಹೇಳಿ ಡಿನೈ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ಲವ್ ಸ್ಟೋರಿ ಇದೆ. ಆದರೆ ನಾವು ರಿಲೀಸ್ ಮಾಡ್ತಿರೋ ಡೇಟ್ಗೆ ಅದಕ್ಕೆ ಅಂದರೆ ಲವರ್ಸ್ ಡೇ ದಿನಾನೇ ರಿಲೀಸ್ ಮಾಡಬೇಕು, ವ್ಯಾಲೆಂಟೈನ್ಸ್ ಡೇ ದಿನಾನೇ ರಿಲೀಸ್ ಮಾಡಬೇಕು ಈ ಸಿನಿಮಾ ಅನ್ನೋ ಪ್ಲ್ಯಾನ್ ಇರಲಿಲ್ಲ ನಮಗೆ. ಆದಷ್ಟು ಇನ್ನೂ ಒಂದು ತಿಂಗಳು ಮುಂಚೆನೇ ಬರಬೇಕಿತ್ತು, ಬಟ್ ಕೆಲಸಗಳು ಅಷ್ಟು ಬೇಗ ಆಗಲಿಲ್ಲ ನಾವು ಅಂದ್ಕೊಂಡಂಗೆ. ಅದಕ್ಕೋಸ್ಕರ ನಾವು ಫೆಬ್ರವರಿ ಫೋರ್ಟೀನ್ತ್ ಒಳ್ಳೆ ಡೇಟು, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಅವತ್ತು ಬಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋದೊಂದು ನಂಬಿಕೆ ಮೇಲೆ ರಿಲೀಸ್ ಮಾಡ್ತಿದ್ದೀವಿ. ಅದ್ರ ಜೊತೆಗೆ double meaning yes of course part ಒನ್ನಲ್ಲಿ ಇತ್ತು, ಇದರಲ್ಲೂ ಇರುತ್ತೆ, ಬಟ್ ತೀರಾ ಇರೋದಿಲ್ಲ. ಎಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ಉಳಿಸ್ಕೊಂಡಿದ್ದೀವಿ. ಬಟ್ ಜಾಸ್ತಿ ಸಂಬಂಧಗಳ ಮೇಲೆ ಮಾಡಿರುವಂಥ ಸಿನಿಮಾ ಇದು. ಸಂಬಂಧ ಅಂದ ತಕ್ಷಣ ಹುಡುಗ ಹುಡುಗಿ ಲವರ್ಸೇ ಆಗಿದ್ದು ಸಂಬಂಧ ಬೆಳೆಸ್ಬೇಕು ಅಂತಿಲ್ಲ. ಇವಾಗ ಪ್ರತಿಯೊಂದು ಪಾತ್ರನೂ ಇವ್ರು ನನಗೆ ನಮ್ಮ ನಿರ್ದೇಶಕರು ಅಂತ ಹೇಳಿದ ತಕ್ಷಣ ನನಗೂ ಇವ್ರಿಗೂ ಒಂದು ಒಳ್ಳೆ ಸಂಬಂಧ ಇರುತ್ತೆ, ನಮ್ಮ ಪ್ರೊಡ್ಯೂಸರ್ ಜೊತೆ ಒಂದು ಸಂಬಂಧ ಇರುತ್ತೆ, ನಿಮ್ಗಳ ಜೊತೆ ಒಂದು ಸಂಬಂಧ ಇರುತ್ತೆ. ಸೊ ಈ ರೀತಿ ಸಂಬಂಧಗಳಿಗೆ ವ್ಯಾಲ್ಯೂ ಕೊಟ್ಟು ಮಾಡಿರುವಂಥ ಸಿನಿಮಾ ಇದು.
ಸರ್, ಈಗ ಪಾರ್ಟ್ ಒನ್ನಲ್ಲಿ ಈ ಪೋಲಿ ಕಾವ್ಯಗಳು ಅದು ತುಂಬ ಯೂತ್ಸ್ಗೆ ತುಂಬ ಕನೆಕ್ಟ್ ಆಗಿತ್ತು ಅವತ್ತಿನ ಕಾಲಕ್ಕೆ. ಸೊ ಈಗ ಅದನ್ನು ಕಂಟಿನ್ಯೂ ಮಾಡ್ತಾ ಹೋ- ಹೋಗೋ ಬರೋದಲ್ಲಿ ಲಿಮಿಟ್ಸ್ನ ಕ್ರಾಸ್ ಮಾಡಿ ಹೋಗುವಂಥದ್ದು. ಈಗ ಸಾಕಷ್ಟು ಸಿನಿಮಾಗಳು, ಈಗ ನಮ್ಮ ವಿಜಯ್ ಸರ್ ಸಿನಿಮಾಗಳು ಅಂತಂದರೆ ನೀರು ದೋಸೆ ಆಗಿರ್ಬೋದು, ನಿಮ್ದಾಗಿರ್ಬೋದು, ಸಿದ್ಲಿಂಗು ಆಗಿರ್ಬೋದು, ಅಲ್ಲೆಲ್ಲ ಪೋಲಿ ಕಾವ್ಯಗಳು ಇರ್ತಾ ಇತ್ತು. ಜನರಿಗೆ ಕಚಗುಳಿ ಇಡುವಂಥ ಡೈಲಾಗ್ಗಳಷ್ಟೇ. ಅದನ್ನ ಲಿಮಿಟ್ ಕ್ರಾಸ್ ಮಾಡಿ ಹೋಗುವಂಥ ಪ್ರಯತ್ನಗಳಾಗುತ್ತೆ. ಯಾಕಂದರೆ ಕೆಲವೊಂದ್ಸಲಿ ಅದು ಆಗಿರುತ್ತೆ ಕೂಡ. ನಾವು ನಾವು ನೋಡಿದ್ದೀವಿ ಸಾಕಷ್ಟು ಸಿನಿಮಾಗಳಲ್ಲಿ. ಕೆಲವೊಂದ್ಸಲಿ ಫ್ಯಾಮಿಲಿ ಕುತ್ಕೊಂಡು ಸಿನಿಮಾ ನೋಡೋಕ್ಕಾಗೋದಿಲ್ಲ. ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅನ್ಕೊಂಡು ಬಂದಾಗ ಅದು ಸಾಕಷ್ಟು ಇರ್ರೆಸ್ಪಾನ್ಸ್ ಆಗಿರುತ್ತೆ. ಆ ಥರ ಏನಾದರೂ ಇದೆಯಾ ಅನ್ನೋದು.
ಹಾಂ, ಖಂಡಿತವಾಗ್ಲೂ ಒಪ್ಕೋತೀನಿ ನೀವು ಹೇಳಿದ ಮಾತು. ನೀವು ಪಾರ್ಟ್ ಒನ್ ನೋಡಿದಾಗ ಯಾರಿಗೂ ಅಷ್ಟೊಂದು ಫ್ಯಾಮಿಲಿ ಜೊತೆ ಕೂತಾಗ್ಲೂ ಅಷ್ಟೇ ಮುಜುಗರ ಆಗುವಂಥ ಸನ್ನಿವೇಶಗಳು ತೀರಾ ಕಮ್ಮಿ ಇತ್ತು. ಸೊ ಈ ಈ ಸಿನಿಮಾಲು ಅದೇ ರೀತಿ ಇರುತ್ತೆ. ಒಂದು ಥಿನ್ ಲೈನ್, ತಮಾಷೆಗೂ ಮತ್ತು ಈ ಪೋಲಿತನಕ್ಕೂ ಒಂದು ಥಿನ್ ಲೈನ್ ಇರುತ್ತೆ. ಸೊ ಅದನ್ನು ಕ್ರಾಸ್ ಮಾಡಿಲ್ಲ ನಮ್ಮ ಡೈರೆಕ್ಟ್ರೀಸಲ್ಲಿ. ತುಂಬ ಪರ್ಟಿಕ್ಯುಲರ್ ಆಗಿ ನಾವೆಲ್ಲರೂ ಡಿಸ್ಕಸ್ ಮಾಡಿ ಮಾಡಿದ್ದನ್ನೇ ಸರ್, ಫ್ಯಾಮಿಲಿ ಬಂದು ಕೂತಾಗ ಅವ್ರಿಗೆ ಯಾವುದೇ ಕಾರಣಕ್ಕೂ ಮುಜುಗರ ಆಗದೆ ಇರೋ ಥರ ನಾವು ಡೈಲಾಗ್ಸ್ನ ಬರ್ಕೊಂಡು ಈ ಸಿನಿಮಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು, ಅದೇ ರೀತಿ ಮಾಡಿದ್ದೀವಿ. ಸರ್ ಹೇಳಿ ನೀವು.
ಸರ್, ಅದೇ ಪೋಲಿ ಕಾವ್ಯಗಳೆಲ್ಲ ಕ್ರಾಸ್ ಮಾಡಿ
ಆ, ನನ್ನ ಹಿಂದಿನ ಪ್ರಯಾಣದಲ್ಲಿ ಏನಾಗಿತ್ತು ಆ ತಪ್ಪುಗಳಾಗಿದೆ ನಿಜ. ಆ, ಆ, ಹಿಂದಿನ ಪ್ರಯಾಣದಲ್ಲಿ ಏನಾಗಿತ್ತು ಆ ತಪ್ಪುಗಳಾಗಿದೆ. ಅಂದರೆ ಲಿಮಿಟ್ನ ಕ್ರಾಸ್ ಮಾಡಿ ಒಂದಷ್ಟು ಎಲ್ಲ ಒಂದು ಒಂಚೂರು ಗೋಜಲಗಳಾಗಿತ್ತು. ಆದರೆ ಈ ಬಾರಿ ನಾನು ಮೊದಲಿಂದನೂ ಹೇಳ್ಕೊಂಡು ಬರ್ತಾ ಇದ್ದೀನಿ, ಈ ಸಿನಿಮಾ ಶುರುವಾದಾಗ್ಲಿಂದ ಈ ಬಾರಿ ಬೇರೆ ರೀತಿಯೇ ಒಂದು ಪ್ರಯಾಣ ಮಾಡಿದ್ದೀನಿ. ಆರು ತಿಂಗಳು ಮಗುವಿಂದ ಹಿಡಿದು ಅರವತ್ತು ವರ್ಷದ ವಯಸ್ಸಾದವರು ಸೀನಿಯರ್ ಸಿಟಿಸನ್ ತನಕ, ಇಲ್ಲ ನೂರು ವರ್ಷ ಆಗಿರೋರು ಯಾರೂ ಬೇಕಾದ್ರೂ ಕುಟುಂಬ ಸಮೇತ ಕೂತು ಯಾವುದೇ ಮುಜುಗರ ಇಲ್ಲದೆ ಆರಾಮಾಗಿ ಆನಂದವಾಗಿ ಅನುಭವಿಸುವಂಥದ್ದು ಸಿದ್ಲಿಂಗು ಟು. ಈ ಭರವಸೆಯನ್ನು ನಾನು ಖಂಡಿತವಾಗ್ಲೂ ಕೊಡ್ತೀನಿ. ಜೊತೆಗೆ ಒಂದು ಆರೋಗ್ಯಕರವಾದ ಒಂದು ಕಚಗುಳಿ ಕೂಡ ಇದೆ. ಆಮೇಲೆ ಪ್ರೀತಿ ಪ್ರೇ ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನಾಚರಣೆ ದಿನ ಚಿತ್ರ ಬಿಡುಗಡೆ ಮಾಡ್ತಾ ಇದ್ದೀರಾ, ಪ್ರೇಮ ಕಥೆ ಇದೆಯಾ ಅದಂತೆಲ್ಲ ಒಂದಷ್ಟೆಲ್ಲ ಪ್ರಶ್ನೆಗಳು ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಇಲ್ಲೊಂದು ಪ್ರೇಮ ಕಥೆ ಇದೆ, ಆದರೆ ಪ್ರೇಮದ ಸಂಕೇತವಾಗಿ ಮೊಲ, ಹಾವು, ತಾಜ್ ಮಹಲು ಆ ಥರದ್ದೆಲ್ಲ ಇಲ್ಲ. ಸೊ ಇಲ್ಲಿ ಒಂದು ನವಿರಾದ ಒಂದು ಹೇಳ್ಕೊಳ್ದೇ ಇರೋಂಥ ಒಂದು ಪ್ರೇಮ ಕಥೆ ಇದೆ. ಅಂತ ಒಂದು ಮುದುವನ್ನ ಸಿದ್ಲಿಂಗು ಟೂನಲ್ಲಿ ನೀವು ನೋಡಿ ಆನಂದಿಸ್ತೀರ.
ಸರ್, ಈಗ ಪರ್ಟಿಕ್ಯುಲರ್ ಆಗಿ ಸೀಕ್ವೆಲ್
Sir, part ಟು.
ಹಾಂ
ಯಾಕೆ ಅನ್ನುವಂಥದ್ದು ಮತ್ತೆ ಈ ಕತೆ ಈ ಯೋಗಿ ಅವರಿಗೆ ಮಾಡುವಂಥ ಪ್ಲಾನ್ ಅದ್ರ ಬಗ್ಗೆ, ಸಿದ್ಲಿಂಗು ಟೂನೇ ಯಾಕೆ ಅಂತ.
ಹಾಂ ಸಿದ್ಲಿ ಹಾಂ ಇದನ್ನು ನೇರವಾಗಿ ಹೇಳಬೇಕು ಅಂತಂದರೆ ಸಿದ್ಲಿಂಗು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ನನ್ನಲ್ಲಿ ಒಂದಷ್ಟು ಕಾಡದಂಥ ವಿಚಾರ ಅಂದರೆ ನಾವು ಬಾಲ್ಯದಿಂದ ಜೊತೆಗೆ ನನಗೆ ಬುದ್ಧಿ ತಿಳಿದಾಗ್ಲಿಂದ ಇದುವರೆಗೂ ಏನೇನು ಅನುಭವ ಆಗಿದೆ ಬದುಕಲ್ಲಿ, ಅದು ಒಂದಷ್ಟು ವಿಚಾರಗಳು ನನ್ನನ್ನು ಕಾಡ್ತಾ ಇತ್ತು ತುಂಬ. ಸೊ ಅದನ್ನು ಕಾಡೋದ್ರಿಂದ ನನಗೆ ಬರವಣಿಗೆ ಮೂಲಕ ಆಗ್ಬೋದು, ಇಲ್ಲ ಸಿನಿಮಾ ಮಾಡೋದ್ರ ಮೂಲಕ ಆಗ್ಬೋದು, ಯಾವುದೊಂದರ ಮೂಲಕ ಆಗ್ಬೋದು, ನನಗೂ ಬಿಡುಗಡೆ ಬೇಕಾಗಿತ್ತು. ಹಾಗಾಗಿ ಅದನ್ನು ಬರಿತಾ ಕೂತೆ, ಬರಿತಾ ಕೂತು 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 ಅದು ಸಿದ್ಲಿಂಗು ಆಯಿತು. ಆ ಸಿದ್ಲಿಂಗು ಪಾತ್ರಕ್ಕೆ ಇವರು ಜೀವ ತುಂಬಿದ್ದಾರೆ.
ಜೀವಿಸಿದ್ದಾರೆ. ಸೊ ಒಂದಷ್ಟು ವಿಚಾರಗಳು ಸಿದ್ಲಿಂಗು ಭಾಗ ಒಂದರಲ್ಲಿ ನಾವು ಹೇಳ್ಕೊಂಡಿದ್ವಿ, ಇನ್ನೂ ಒಂದಷ್ಟು ವಿಚಾರಗಳಿತ್ತು. ಜೊತೆಗೆ ಅದಾದ ಮೇಲೂ ಸಿದ್ಲಿಂಗು ಬಂದು ಹನ್ನೆರಡು ವರ್ಷ ಆದಮೇಲೂ ಕೂಡ ಇವತ್ತಿನವರ ತನಕ ನನ್ನಲ್ಲಿ ಒಂದಷ್ಟು ತಲ್ಲಣಗಳು ಮತ್ತು ಒಂದಷ್ಟು ವಿಚಾರಗಳು ನನ್ನನ್ನು ಕಾಡೋಕ್ಕೆ ಶುರು ಮಾಡ್ತು ಸಿದ್ಲಿಂಗು ಸುತ್ತಮುತ್ತಾನೆ. ಹಾಗಾಗಿ ಮತ್ತೆ ಬಿಡುಗಡೆ ಬೇಕು ಅನ್ನಿಸ್ತು. ಹಾಗಾಗಿ ಸಿದ್ಲಿಂಗು ಇನ್ನೂ ಮತ್ತೆ ಜೀವಂತವಾಗಿದ್ದಾನೆ ಅಂತ ಹೇಳಿ ಮತ್ತೆ ಬರವಣಿಗೆ ಶುರು ಮಾಡಿ ಅಧ್ಯಾಯ ಎರಡು ಮಾಡ್ತಾ ಇರೋದು.
ವಿಜಯ್ ಸರ್, ಈಗ ಪಾರ್ಟ್ ಒನ್ ಅಲ್ಲಿ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಸಾಂಗ್ಸ್ ಫ್ಯಾಸಿನೇಟಿಂಗ್ ಆಗಿತ್ತು.
ಹ್ಞೂ ಹ್ಞೂ
ಸೊ ಈ ಪಾರ್ಟ್ ಟೂ ನಲ್ಲಿ ಸಾಂಗ್ಸ್ನ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಬಹುದು ನಾವು, ಎಷ್ಟಿರುತ್ತೆ?
ಈ ಅಧ್ಯಾಯ ಎರಡರಲ್ಲೂ ಕೂಡ ನವಿರಾದ ಸಾ ಹಾಡುಗಳಿದೆ, ಹಿಂಪಾದ ಹಾಡುಗಳಿದೆ. ನೀವೇನು ನಿರೀಕ್ಷೆ ಇಟ್ಕೊಂಡು ಬಂದು ಬಂದಿರ್ತೀರ ಆ ರೀತಿ ಕಥೆನೂ ಇದೆ, ಹಾಡು ಇದೆ, ಸಂಭಾಷಣೆಯೂ ಇದೆ, ಇಡೀ ಚಿತ್ರಣವೇ ಇದೆ.